ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಕ್ಯಾರೆಕ್ಟರ್ ಬಿಡಿಸಲಾಗದ ಕಗ್ಗಂಟಾಗದ. ಹಾಗಾದ್ರೆ ಇಲ್ಲಿ ಸಾಹಿತ್ಯ ಪರಿಸ್ಥಿತಿ ಈ ರೀತಿ ಆಗೋದಕ್ಕೆ ಏನು ಕಾರಣ? ಮನೆಯವ್ರ ಮುಂದೆ ಧೈರ್ಯವಾಗಿ ಫೇಸ್ ಮಾಡ್ತದಾನ ಕರ್ಣ? ಏನಾಗ್ತದ? ಮನೆ ಕರ್ಕೊಂಡು ಬಂದೇ ಬಿಟ್ಬಿಟ್ನ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯನ ಕರ್ಕೊಂಡು ಅವರ ಅಮ್ಮನ ಸ್ಮಶಾನ ಹತ್ರ ಬರ್ತಾನೆ. It means ಅವರ ಅಮ್ಮನ ಸಮಾಧಿ ಹತ್ರ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದಿದ್ದೆ ಸುಮ್ಮನೆ ಇರೋದೆಲ್ಲ ಸಾಹಿತ್ಯನ ಚೀಡಿಸ್ತಿದ್ದಾನೆ. ನಿಮ್ಮಪ್ಪ ಇದಾರಲ್ವಾ, ಕ್ಷಮೆ ಕೇಳೋಕೆ ಅಂತ ಬಂದ್ರೆ ನನ್ನ ಮೇಲೆ ಹೇಗೆಲ್ಲ ಜಿದ್ದು ಮಾಡ್ಕೊಂಡು ಹೊಡೆದಾಕ್ಬಿಟ್ರು ಗೊತ್ತಾ? ಕ್ಷಮೆ ಕೇಳೋಕೆ ಬಂದೆ, ಚಿಕ್ಕವನೇನು ತಪ್ಪು ಮಾಡಿದ್ದ ಅಂತ ಕ್ಷಮಿಸ್ಬೇಕಿತ್ತು, ಅದನ್ನ ಬಿಟ್ಟು ನನ್ನ ಮೇಲೆ ಕೈ ಮಾಡಿದ್ರು. ಆ ಜಿದ್ದನ್ನ ಮರೆಯೋಕ್ಕಾಗತ್ತೆ ಅಂತ ಅನ್ಕೊಂಡಿದ್ರ? ಅದನ್ನ ನಾನು ಎಷ್ಟು ಇರಿಟೇಟ್ನ ಸಹಿಸ್ಕೊಂಡಿದ್ದೇನೆ ಗೊತ್ತಾ? ಸಾ ಸುಮತಿ ಸುಮತಿ ನನ್ನ ಮಗಳನ್ನ ಮದುವೆ ಮುರಿದೋಯ್ತು ಸುಮತಿ, ನನ್ನ ಮಗಳು ತಪ್ಪು ಮಾಡಿಲ್ಲ ಸುಮತಿ, ಎಷ್ಟು ಟಾರ್ಚರ್ ಆಗ್ತಿತ್ತು ಗೊತ್ತಾ ಆ ಮಾತು ಕೇಳೋದಕ್ಕೆ ಅಂತ ಹೇಳ್ತಿದ್ರೆ ಈ ಮಾತನ್ನು ಕೇಳಿದ್ದ ರಪ್ಪ ಅಂತ ಕೆನ್ನೆಗೆ ರಪ್ಪ ರಪ್ಪ ಅಂತ ಹೇಳಿ ಬಾರಿಸ್ಬಿಡ್ತಾಳೆ ಈ ಕಡೆ ಸಾಹಿತ್ಯ ಕರ್ಣಗೆ. ಯಾಕೆ ಈ ರೀತಿ ನನಗೆ ಟಾರ್ಚರ್ ಕೊಡ್ತಿದ್ರೆ? ಅವತ್ತು ನನ್ನ ಜೀವನ ಹಾಳು ಮಾಡಿದ್ರಿ, ಇನ್ನೂ ಕೂಡ ಯಾಕೆ ಬೆಂಬಿಡದೆ ಬಿಟ್ಟಿದ್ದೀರಾ? ನನ್ನ ಹಿಂದೆ ಬಿದ್ದಿದ್ರ? ದಯವಿಟ್ಟು ಹೊಟ್ಟೋಗ್ಬಿಡಿ. ಯಾಕೆ ಈ ರೀತಿ ನಡ್ಕೋತಿದ್ರ? ಒಂದಿನ ಒಬ್ರ ಮೇಲೆ ಕೈ ಮಾಡ್ದವಳಲ್ಲ, ಈ ರೀತಿ ಹೊಡಿ ಹಾಗೆ ಮಾಡಿಬಿಟ್ರಲ್ಲ. ಅಪ್ಪ ಏನು ಮಾಡಿದ್ರು, ಏನು ಮಾಡಬೇಕಿತ್ತು, ನೀನು ಮಾಡಿದ ಸರಿ ಅಂತ ಹೇಳಬೇಕಿತ್ತ? ಅವ್ರ ಮಗಳು ಜೀವನನೇ ಹಾಳಾಗಿದೆ, ಅಂಥದ್ರಲ್ಲಿ ನೀವು ಏನೇ ಮಾಡಿದ್ರು ಸಹಿಸ್ಕೊಂಡು ಸುಮ್ಮನೆ ಇದ್ಬಿಡ್ಬೇಕಿತ್ತ? ಅಪ್ಪ ಏನು ಮಾಡಿದ್ರು ಅದು ಸರಿಯಾಗೇ ಇದೆ ಅಂತ ಹೇಳ್ತಿದ್ರೆ ಹೌದಾ? ಅದು ಸರಿಯಾಗೇ ಇದೆಯಾ? ಸರಿ ಆಯಿತು, ನೀವು ಕೂಡ ಒಳ್ಳೆ ಡೆಸಿಷನ್ನೇ ತೊಗೊಂಡಿದ್ದೀರ, ನನಗೂ ಕೂಡ ಅದೇ ಬೇಕಾಗಿತ್ತು. ಮದುವೆ ಆಗಲ್ಲ ಅಂತ ಹೇಳಿದ್ರಲ್ವ, ನಿಮ್ಮ ಅಪ್ಪನ ಕೊನೆಯ ಆಸೆ ಏನು ಗೊತ್ತಾ? ನೀವು ಮದುವೆ ಆಗಬೇಕು ಅನ್ನೋದು, ನಿಮ್ಮ ಕುತ್ತಿಗೆಗೆ ಕರಿಮಣಿ ಬೀಳಬೇಕು ಅನ್ನೋದು. ಅದೇ ಅವ್ರ ಆಸೆ ಕೊನೆಯ ಆಸೆ ಆಗಿದ್ಮೇಲೆ ಆ ಆಸೆ ಈಡೇರದೇ ಇದ್ರೆ ಅದಕ್ಕಿಂತ ಖುಷಿ ನನಗೆ ನೆನೆದೆ. ಆ ಖುಷಿನೇ ನನಗೆ ಬೇಕಾಗಿರೋದು. ಯಾಕಂದರೆ ಅವ್ರು ನನ್ನ ಮೇಲೆ ಕೈ ಮಾಡಿದ್ದಾರೆ. ಆ ಜಿದ್ದು ನಾನು ಸಾಧಿಸ್ಬೇಕು ಅಂದರೆ ನೀವು ಯಾವ ಡಿಸಿಷನ್ ತೊಗೊಂಡಿದ್ರಿ ಅದಕ್ಕೆ ಬದ್ಧವಾಗಿರಬೇಕು. ನಿಮ್ಮ ಅಪ್ಪನ ಆಸೆ ಕೊನೆಯ ಆಸೆ ಈಡೇರಬಾರ್ದು. ಆಗಲೇ ನಾನು ನಿಮಗೆ ತೊಂದರೆನೂ ಕೊಡಲ್ಲ, ನೀವು ನನಗೆ ಮಾತು ಕೊಟ್ಬಿಡಿ. ಇದೇ ಸಮಾಧಿ ಹತ್ರ ಯಾಕೆ ಕರ್ಕೊಂಡು ಬಂದ್ರಿ ಅಂದಲ್ವ, ಅದಕ್ಕೋಸ್ಕರನೇ ಕರ್ಕೊಂಡು ಬಂದಿದ್ದು. ನಿಮ್ಮಮ್ಮನ ಸಮಾಧಿ ಮೇಲೆ ಪ್ರಮಾಣ ಮಾಡಿ ನಾನು ಈ ಮದುವೆ ಆಗೋದಿಲ್ಲ ಅಂತ ಹೇಳಿದ್ರೆ ಇನ್ ಲೈಫಲ್ಲಿ ನಾನು ನಿಮಗೆ ಕಾಣಿಸ್ಕೊಳ್ಳೋದೇ ಇಲ್ಲ, ಎಲ್ಲಿ ಹೋದ ಅಂತಾನೆ ಗೊತ್ತಾಗದೇ ಇರೋ ಹಾಗೆ ಇದ್ಬಿಡ್ತೀನಿ ಅಂತ ಹೇಳ್ತಿದ್ದಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದೆ ತಮಗೆ ನೋವಾಗ್ತದೆ. ಅಣ್ಣಂಗೆ ಹೊಡೆಯೋಕೆ ಬಂದಾಗಲೂ ಕೂಡ ಹೋಗೋಕೆ ನೋಡಿದಾಗ ಕರ್ಣ ತಡೆದಿರ್ತಾರೆ ಕಣ್ಸನ್ನಲ್ಲ. ನಂತರ ಈ ಕಡೆ ಭರತ್ಗೆ ಕಾಲ್ ಮಾಡ್ತಾರೆ. ಅಪ್ಪ ಎಲ್ಲಿ ಅವನು ಅಂತ ಕೇಳ್ತಿದ್ರ. ಅದು ಅಪ್ಪ ಅಲ್ಲಿ ಅಣ್ಣ ಅವ್ರ ಜೊತೆ ಮಾತಾಡ್ತಿದ್ದಾನೆ. ನನ್ಗೆ ಎಂದೂ ಕೂಡ ಅಣ್ಣನ ಕ್ಯಾರೆಕ್ಟರ್ನ ಈ ರೀತಿ ನೋಡೇ ಇಲ್ಲ. ಅಣ್ಣ ತನ್ನವ್ರಿಗೆ ತೊಂದರೆ ಆದರೆ ಏನೇ ಮಾಡಿದ್ರು ಅವ್ರಿಗೆ ನ್ಯಾಯ ಕೊಡಿಸ್ತಿದ್ದ, ಅವ್ರ ಪರ ನಿಂತ್ಕೋತಿದ್ದ, ತನ್ನಿಂದ ಯಾರಿಗೂ ಕೂಡ ಕೆಡಕ್ ಬಯಸ್ತವನಲ್ಲ. ಆದರೆ ಇವತ್ತು ನಾನು ವಿಚಿತ್ರವಾಗಿ ಅಣ್ಣ ನೋಡ್ತಿದ್ದೇನೆ. ಎಂಥ ಅಣ್ಣ ನೋಡ್ತಿದ್ದೇನೆ ಅಂದರೆ ಅವ್ನ ತಮ್ಮ ನಾನು ಅಂತ ಅನ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗ್ತದೆ. ನನ್ನ ಅಣ್ಣ ಇಷ್ಟು ದಿನ ಒಳ್ಳೆಯವನಾಗಿದ್ದ, ಆದರೆ ತನ್ನಿಂದ ಒಬ್ರಿಗೆ ಕೆಡಕಾಗಿದೆ, ಅದನ್ನು ಒಳ್ಳೇದು ಮಾಡಬೇಕು ಅಂದರೆ ಅವ್ರ ದೃಷ್ಟಿಲಿ ಕೆಟ್ಟವನಾಗೋಕ್ಕೂ ಕೂಡ ಸಿದ್ಧ ಅನ್ನೋದು ನನಗೆ ಇವತ್ತು ಗೊತ್ತಾಗ್ತದೆ.
ಅಣ್ಣ ಆರಾಮ ಇದ್ದಾನೆ, ಅಣ್ಣ ನಾನು ಕರ್ಕೊಂಡು ಬರ್ತೀನಿ, ಅಣ್ಣ ಸ್ವಲ್ಪ ಬ್ಯುಸಿ ಆಗಿದ್ದಾನೆ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರೆ ಈ ಕಡೆ ಅವ್ರಿಗೆ ಆತಂಕ ಆಗ್ತದೆ. ನನ್ನ ಮಗ ಏನು ಮಾಡ್ತಿದ್ದಾನೋ, ಎಂತ ಮಾಡ್ತಿದ್ದಾನೋ, ನನ್ನ ಮಗ ಎಂದೂ ಯಾರಿಗೂ ತೊಂದರೆ ಕೊಟ್ಟವನಲ್ಲ, ಆದರೆ ಇವತ್ತು ಅವ್ರ ಮನೆಯವ್ರು ಹಾಕಿದ ಶಾಪ ನನ್ನ ಮಗಂಗೆ ತಟ್ಟುಬತ್ರಿ, ಏನು ಮಾಡೋದು ಅಂತ ಅನ್ಕೊಂಡಿದ್ದೆ. ಅವರ ಅಮ್ಮ ಆತಂಕ ಪಟ್ಕೋತಿದ್ದಾರೆ ಕರ್ಣನ್ ತಾಯಿ. ಆದರೆ ಇಲ್ಲಿ ಸಾಹಿತ್ಯ ಮಾತ್ರ, ಏನು ನೀವ್ಯಾರ್ರಿ ನನ್ನ ಪರ್ಸ್ನಲ್ ವಿಷಯನ ಹೇಳೋದಕ್ಕೆ? ಅದು ನನ್ನ ಪರ್ಸ್ನಲ್ ನನ್ನ ಪರ್ಸ್ನಲ್ ಮ್ಯಾಟರ್ನ ನಾನು ನಿರ್ಧಾರ ಮಾಡ್ತೀನಿ, ನೀವ್ಯಾರು ನಿರ್ಧಾರ ತಗೊಳ್ಳೋದಕ್ಕೆ? ಯಾರು ನಿಮ್ಮ ಮಾತು ಕೇಳ್ತಾರೆ? ನನ್ನ ಅಪ್ಪನ ಕೊನೆಯ ಆಸೆ ಈಡೇರಬಾರ್ದು ಅನ್ನೋಕೆ ನೀವು ಯಾರು? ನನ್ನ ಅಪ್ಪನ ಕೊನೆಯ ಆಸೆ ಈಡೇರೋ ರೀತಿ ನಾನು ಮಾಡೇ ಮಾಡ್ತೀನಿ. ನನ್ನ ಅಪ್ಪನ ಕೊನೆಯ ಆಸೆಗೆ ಮಣ್ಣು ಹಾಕಲ್ಲ ನಾನು. ನನ್ನಪ್ಪ ನನ್ನ ಪ್ರಾಣ ಅವರು ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ರೆ ನನಗೂ ಕೂಡ ಇದೇ ಬೇಕಾಗಿತ್ತು ಸಾಹಿತ್ಯ ಅವರ. ನನಗೆ ಗೊತ್ತಿತ್ತು ಕೆಲವೊಂದು ವಿಷಯಗಳು ಒಳ್ಳೆ ರೀತಿ ಹೇಳಿದ್ರೆ ಅರ್ಥ ಆಗಲ್ಲ. ಅದರಲ್ಲೂ ನಿಮ್ಮ ವಿಷಯವಾಗಿ ನಾನು ಕೆಟ್ಟವನಾಗಿದ್ದೇನೆ, ಕೆಟ್ಟವನಾಗೆ ಇತ್ಕೋತೀನಿ. ವಿಲ್ಲನಾಗಾದರೂ ನಿಮ್ಮನ್ನು ನಿರ್ಧಾರನ ಬದಲಾಯಿಸಿ ನಿಮ್ಮ ತಂದೆ ಆಸೆನ ಪೂರೈಸ್ತೀನಿ ಅಂತ. ಅದು ನಡೆದಿದೆಯಲ್ಲ, ನನಗಷ್ಟು ಸಾಕು, ಇನ್ನೇನು ಕೂಡ ಬೇಕಿಲ್ಲ ಅಂತ ಅನ್ಕೋತಿರ್ತಾನೆ. ಆ ಕಡೆ ಮನೇಲಿ ಎಲ್ಲರೂ ಕೂಡ ಸಾಹಿತ್ಯ ಕಾಣಿಸ್ತಿಲ್ಲ, ಇನ್ನೂ ಕೂಡ ಮನೆಗೆ ಬಂದಿಲ್ಲ ಅಂತ ಆತಂಕ ಪಡ್ಕೋತಾರೆ. ತಮ್ಮ ಹೋಗಿ ದೇವಸ್ಥಾನದಲ್ಲಿ ವಿಚಾರ ಮಾಡಿದಾಗ ಅಲ್ಲಿ ಇಲ್ಲ ಅಂತ ಗೊತ್ತಾಗುತ್ತೆ, ಆಲ್ರೆಡಿ ಅಲ್ಲಿ ಹೊರಟರು ಅಂತ ಗೊತ್ತಾಗುತ್ತೆ. ಅಂಗಡಿಯವ್ರನ್ನ ಕೇಳಿದಾಗ ಯಾರೋ ಒಂದು ಹುಡುಗ ನಿಮ್ಮ ಅಕ್ಕನ ಕರ್ಕೊಂಡು ಹೋಗ್ಬಿಟ್ಟ, ನಾನು ಅನ್ಕೊಂಡೆ ಮದ್ವೆ ಆಗಿದೆ ಅಂತ ಹೇಳ್ತಿದ್ರಲ್ವಾ, ಅವನೇ ಎಳ್ಕೊಂಡು ಹೋದ ಅಂತ ಅಂತಿದ್ದಾಗೆ ಗಾಬರಿ ಆಗುತ್ತೆ. ತಡೀಲಿಲ್ವಾ ನೀವು ಅಂತ ಹೇಳಿ ಕೋಪ ಮಾಡ್ಕೊಂಡು ಮಗ ಮನೆಗೆ ಬಂದು ಈ ಕಡೆ ಆ ಕರ್ಣನೇ ಅನ್ಸುತ್ತೆ ಅಕ್ಕನ ಎತ್ತಾಕೊಂಡು ಕರ್ಕೊಂಡು ಹೋಗಿದ್ದಾನೆ ಅಂತ ಅನ್ಕೋತಿದ್ದಾಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಈ ಕಡೆ ಭರತ್ ಇಲ್ಲಿ ಸಾಹಿತ್ಯ ಅವರು ಕೆಳಗಡೆ ನಡೀತಾ ನಡೀತಾ ಬಿದ್ದು ಹೋಗ್ತಾರೆ. ಎಚ್ಚರ ಮಾಡ್ತಿದ್ದಾನೆ, ಎಚ್ಚರ ಆಗ್ತಿಲ್ಲ. ತಕ್ಷಣ ಹೋಗಿ ಅಣ್ಣನ್ನ ಬರೋಕ್ ಹೇಳ್ತಾನೆ. ಅಣ್ಣ ಓಡ್ ಬಂದು ನೋಡಿದ್ರೆ ಸಾಹಿತ್ಯ ಪರಿಸ್ಥಿತಿ ಈ ರೀತಿ ಆಗಿದೆ. ಪ್ರಜ್ಞೆ ತಪ್ಪಿರೋ ಸಾಹಿತ್ಯನ ಕರ್ಕೊಂಡು ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ನಂತರ ಕರ್ಕೊಂಡೋಗಿ ಅವ್ರ ಮನೆಗೆ ಹೋದಾಗ ನೀನು ಒಳಗಡೆನೆ ಇರು, ಒಳಗಡೆ ಒಳಗಡೆ ಬರಬೇಡ, ಇಲ್ಲೇ ಇರು ಅಂತ ಹೇಳಿ ತಮ್ಮನ್ನ ಇರಿಸಿ ಈ ಕಡೆ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ಕರ್ಣ ಸಾಹಿತ್ಯನ ಕೈಯಲ್ಲಿ ಇಟ್ಕೊಂಡು ಎತ್ಕೊಂಡು ಬರ್ತದೆ. ಎಲ್ಲರೂ ಕೂಡ ಗಾಬರಿ ಆಗುತ್ತೆ. ಏನ್ ಮಾಡ್ಬಿಟ್ಟೆ ನಮ್ಮ ಮಗಳಿಗೆ ಅಂತ ಕಣ್ಣೀರ್ ಹಾಕಿ ಕೋಪ ಮಾಡ್ಕೊಂಡು ಕೇಳ್ತಿದ್ರೆ ಈ ಕಡೆ ಒಳಗಡೆ ಹಾಗೆ ನುಸ್ಕೊಳ್ಕೊಂಡು ಬರ್ತಿದ್ದಾನೆ ಕರ್ಣ. ಮೊದಲು ಹಾಸಿಗೆನ ಕ್ಲೀನ್ ಮಾಡಿ ಅಲ್ಲಿ ಮಲಗಿಸ್ಬೇಕು ಅಂತ ಹೇಳಿ ಸಾಹಿತ್ಯನ ಸೋಫಾ ಮೇಲೆ ಮಲಗಿಸ್ತಾನೆ. ನಂತರ ಈ ಕಡೆ ಚಿಕ್ಕಪ್ಪ ಅಂತೂ ಕೋಪದಲ್ಲಿ ಕರ್ಣಂಗೆ ಹೊಡೆಯೋಕೆ ಬಂದ್ರೆ ಕರ್ಣನ ಒಂದೇ ಲುಕ್ಗೆ ಹೆದ್ರಿ ಬೆಂಡಾಗ್ಬಿಡ್ತಾರೆ. ನಮ್ಮ ಮಗಳಿಗೆ ಏನಾಯ್ತು ಅಂತ ಹೇಳಿ ಆತಂಕ ಪಡ್ಕೋತಿದ್ರೆ ಏನೂ ಆಗಿಲ್ಲ, ಸ್ವಲ್ಪ ಬಿಸಿಲಲ್ಲಿ ತಲೆ ಸುತ್ತಿದೆ ಅಷ್ಟೇ, ಅವರು ಹುಷಾರಾಗ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಎಲ್ಲ ನಿನ್ನಿಂದಾನೇ ಆಗಿದ್ದು ಪಾಪಿ, ಇಷ್ಟ ಆದ್ರೂ ಕೂಡ ಯಾಕೆ ನಮ್ಮ ಬೆನ್ ಬಿದ್ದಿದ್ಯಾ ಅಂತ ಹೇಳ್ತಿದ್ರೆ, ನೋಡಿ ವಿಶ್ವನಾಥ್ ಅಂಕಲ್ ಕೊನೆ ಆಸೆ ಮದ್ವೆ ಮಾಡೋದು, ಈಗ ಸಾಹಿತ್ಯ ಅವರು ಕೂಡ ಮದ್ವೆಗೆ ಒಪ್ಕೋತಾರೆ, ಮದ್ವೆ ಮಾಡಿ ಇನ್ಯಾವತ್ತೂ ಕೂಡ ನಾನು ನಿಮಗೆ ತೊಂದರೆ ಕೊಡೋದಿಲ್ಲ ಅಂತ ಹೇಳಿ ಕರ್ಣ ಅಲ್ಲಿಂದ ಹೋದ್ರೆ ಈ ವ್ಯಕ್ತಿ ನಡವಳಿಕೆನೇ ಅರ್ಥ ಮಾಡ್ಕೊಳಕ್ ಆಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಫೈನಲಿ ವಿಲ್ಲನಾಗಿ ಆದ್ರೂ ಇಲ್ಲಿ ಸಾಹಿತ್ಯ ಮದ್ವೆ ಮಾಡಿಸೋದಕ್ಕೆ ಕರ್ಣ ಮುಂದಾಗ್ತಾನೆ. ಈ ಕಡೆ ಸಾಹಿತ್ಯ ಕೂಡ ಅಪ್ಪನ ಕೊನೆ ಆಸೆ ಈಡೇರಿಸೋದಕ್ಕೋಸ್ಕರ ಮದ್ವೆಗೆ ಮುಂದಾಗ್ತಾಳೆ. ಅಲ್ಲಿ ದಯಾನಂದ್ ಅವ್ರು ಕೂಡ ತಮ್ಮ ಖುಷಿಯಿಂದಾನೇ ತಮ್ಮ ಮಗನ್ಗೆ ಮದ್ವೆ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ. ಆದ್ರೆ ಎಲ್ಲದರ ನಡುವೆ ಹೀಗೆ ಸಾಹಿತ್ಯ ಕರ್ಣ ಮದ್ವೆ ಆಗುತ್ತೆ, ಯಾವ ಒಂದು ಸಿಚುವೇಶನ್ಗೆ ಮತ್ತೆ ಲಾಕ್ ಆಗ್ಬೇಕಾಗತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.